Yeah. Everybody knows that I'm breaking down. Everybody knows I ain't faking now.
Hello everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಸೂಪರ್ ಆಗಿದ್ದೀರಾ. ಸೊ ನನ್ನ ಹೆಸರು ಸ್ವಪ್ನಿಲ್ ಉಡುಪಿ. ಏನೋ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತು ನಾವು ಹೋಗ್ತಾ ಇದ್ದೀವಿ ಪ್ರತ್ಯಂಗಿರ ದೇವಿ ದೇವಸ್ಥಾನಕ್ಕೆ. ಆ್ಯಕ್ಚುಲಿ ನಾವು 6 ಜನ ಹೋಗ್ತಾ ಇದ್ದೀವಿ. ಉಳಿದ 5 ಜನ ಕಾರಲ್ಲಿ ಬರ್ತಾ ಇದ್ದಾರೆ ಹಿಂದೆ. ನಾನು ಮೋಟೋ ವ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ಅಣ್ಣನೂ ಮೋಟೋ ವ್ಲಾಗ್ ಮಾಡ್ತಾ ಇದ್ದ, ಇವಾಗ ಕಾರ್ದಲ್ಲಿ ಹೋಗ್ತಾ ಇದ್ದಾನೆ ಅವನು. ತುಂಬ ದಿನದ ಮೇಲೆ ರೈಡ್ ಹೋಗ್ತಾ ಇದ್ದೀವಿ ಆ್ಯಂಡ್ ಡ್ರೈವ್ ಹೋಗ್ತಾ ಇದ್ದೀವಿ. ವ್ಯೂ ನೋಡ್ತಿರ್ಬೋದು ನೀವು, ಏನು ಸಖತ್ತಾಗಿದೆ. ಆ್ಯಕ್ಚುಲಿ 6 ಜನ ಹೋಗ್ಬೇಕಿತ್ತು, ನಮ್ಮ ಕಾರು 5 ಜನ, 5 ಜನನೇ ಸಿಕ್ಕೊಂಡು ಹೋಗ್ಬೇಕು ಆ ಕಾರ್ದಲ್ಲಿ. ಅಂಥದ್ರಲ್ಲಿ 6 ಜನ ಅಂದರೆ ಆಗೋದಿಲ್ಲ. ಸೊ ಹಾಗಾಗಿ ನಮ್ಮ ಅಣ್ಣ ಏನು ಐಡಿಯಾ ಮಾಡ್ದ ಅಂದರೆ, ನಮ್ಮ ಒಂದು ಬೈಕ್ ತೊಗೊಂಬರ್ತೀವಿ, ವ್ಲಾಗ್ನೂ ಆಗುತ್ತೆ ಡ್ರೈವ್ನೂ ಆಗುತ್ತೆ ಅಂತ ಎರಡೂ ಹೊತ್ತಾಕೊಂಬಂದ್ವಿ. ಸೊ ಜಾನು ಮಿಸ್ಸಿಂಗು. ಓಕೆ, ನೀವು ನೋಡ್ತಿರ್ಬೋದು ಗ್ರೀನರಿ. ವಾವ್, ನಮ್ಮ RS 200 ride ಹೋಗ್ಬೇಕಂತ ತುಂಬ ಆಸೆ ಆಗ್ತಿತ್ತು. ಸೊ ಆ ಡೇ ಇವತ್ತು ಬಂತು. ಎಲ್ಲ ಗ್ರೀನರಿ ನೋಡಿ ಗಾಯ್ಸ್, ವಾ ಏನು ಸಖತ್ತಾಗಿ ಫೀಲ್ ಆಗ್ತಾ ಇದೆ. ತುಂಬ ದಿನದ ಮೇಲೆ ರೈಡ್ ಹೋಗ್ತಾ ಇದ್ದೀನಲ್ಲ. ಓಕೆ, ಇದೇ ನಮ್ಮ ಕಾರು, ಫ್ಯಾಮ್ಲಿ ಎಲ್ಲ ಕೂತವ್ರೆ.
Yeah. Everybody knows that I'm breaking down. Everybody knows I ain't faking now. Everybody knows my heart's vacant now. Yeah, she hates me now. I made mistakes, but now I don't ever wanna be alone. I don't really ever feel at home. On my own, in the zone. That's the only way I know.
ನಮ್ಮ ವ್ಯಾಗನಾರಲ್ಲಿ ತುಂಬ ಸಲ ಡ್ರೈವ್ ಹೋಗಿದ್ದೀವಿ ನಾವು. ಇವತ್ತೇನು ಸ್ಪೆಷಲ್ ಫೀಲ್ ಕೊಡ್ತಾ ಇದೆ ವ್ಯಾಗನಾರ್ ಕೂಡ. <laughs> ಅದು ಸಖತ್ತಾಗಿರೋ ಕಾರ್ ಗುರು, ಬಟ್ ಮೈಲೇಜ್ ಇಲ್ಲ. ಮೈಲೇಜ್ ಒಂದು 14-15 ಕೊಟ್ಟರೆ ತುಂಬ ಅದು. ಬಟ್ ಏನೋ ಒಂಥರ ಸುಖವಾಗಿ ಹೋಗ್ಬೋದು ವ್ಯಾಗನಾರಲ್ಲಿ. ಹೆಚ್ಚು ಪಿಕಪ್ ಇಲ್ಲ, ಹೆಚ್ಚು ಸ್ಪೀಡ್ ಇಲ್ಲ. 80ಯಲ್ಲಿ ಹೊರಟ್ಬಿಟ್ರೆ ಅದರಲ್ಲಿ ಸ್ವರ್ಗ ಸುಖನೇ. <laughs> ಓಕೆ, ನಾನು ಪಿಕಪ್ ತಗೊಳ್ತಾ ಬಂದ್ಬಿಟ್ಟೆ. ನನಗೆ ಗೊತ್ತೇ ಇಲ್ಲ ಹಿಂದೆ ನಂದು ವ್ಯಾಗನಾರ್ ಕಾರ್ ಇದೆ ಅಂತ. ಆ್ಯಕ್ಚುಲಿ ಅದು AC ಹಾಕಿದ ಮೇಲೆ ಪಿಕಪ್ ಕಡಿಮೆ ಆಗಿಬಿಡುತ್ತೆ ಬ್ರೋ. ಅದು ಪಿಕಪ್ ತಗೊಳ್ಳೋಕ್ಕೆ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಅದನ್ನ ಮುಂದೆ ಬಿಟ್ಬಿಡೋಣ. ಏನಕ್ಕಂದರೆ ಅವ್ರು ಮ್ಯಾಪ್ ಹಾಕಿದ್ದಾರೆ, ಎಲ್ಲಾದರೂ ರೂಟ್ ಮಿಸ್ ಆಯ್ತಂದರೆ ನಾನು ಮುಂದೆ ಹೋಗ್ಬಿಟ್ನಂದರೆ ಅವರು ನನಗೆ ಹಿಡಿಯೋಕ್ಕೆ ಕಷ್ಟ ಆಗಿಬಿಡುತ್ತೆ. ಸೊ ಹಾಗಾಗಿ ಅವ್ರನ್ನೇ ಮುಂದೆ ಬಿಟ್ಬಿಡೋಣ ಫಸ್ಟು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನಮ್ಮ ಕಾರ್ ಇವತ್ತು. ಅಯ್ಯಯ್ಯೋ, ಸಖತ್ ಕ್ಯೂಟಾಗಿ ಕಾಣ್ತಾ ಇದೆ.
ಇಷ್ಟೇ ಇದೆ ಇದು ಕಾರ್. ಆ್ಯಕ್ಚುಲಿ ಅವನು ಕಾರಲ್ಲಿ ವ್ಲಾಗ್ ಮಾಡ್ತಾ ಇದ್ದಾನೆ, ಅಂದರೆ ಹೆಲ್ಮೆಟ್ ಹಾಕೊಂಡ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದಾನೆ. ಎಲ್ಲರೂ ಅವನ್ನ ವಿಚಿತ್ರವಾಗಿ ನೋಡ್ತಾ ಇದ್ದಾರೆ ಆ್ಯಕ್ಚುಲಿ, ಇವನು ಯಾರು ಕಾರಲ್ಲಿ ಹೆಲ್ಮೆಟ್ ಹಾಕೊಂಡು ಓಡ್ತಾವನೆ ಅಂತ.
Cold outside, I'm alone, I'm alright.
Actually ನಾವು ಹೋಗ್ತಾ ಇರೋ ಪ್ಲೇಸು ತುಂಬ ಸ್ಟ್ರಾಂಗ್ ಆಗಿರುವಂಥ ದೇವಿ. ಆ್ಯಕ್ಚುಲಿ ಆ ದೇವಿ ಹತ್ರ ನಾವು ಹೋದರೆ ಎಲ್ಲ ಸಕ್ಸಸ್ ಆಗತ್ತಂತೆ. ನಾವು ಮಾಡ್ತಾ ಇರೋ ವರ್ಕು, ನಮ್ಮ ಕಷ್ಟ ಏನಿದ್ರು ಎಲ್ಲ ಹೋಗ್ಬಿಡುತ್ತಂತೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಮೋಸ್ಟ್ ಪವರ್ಫುಲ್ ಗಾಡ್ ಅಂತೆ. ನೋಡೋಣ ಬನ್ನಿ ಯಾವ ಥರ ಇದೆ ದೇವಸ್ಥಾನ, ನಿಮಗೂ ತೋರಿಸ್ತೀನಿ. ಆದಷ್ಟು ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಬಟ್ ದೇವಿ ಅಲ್ಲ, ಹೊರಗಿಂದ ದೇವಸ್ಥಾನ ತೋರಿಸ್ತೀನಿ. ಓಕೆ, ಯಾವುದೋ ವಿಲೇಜ್ಗೆ ಬಂದ್ವಿ. ಯಾವ ಊರಂತ ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ. ನಿಮಗೆಲ್ಲ ಒಂದು ಮ್ಯಾಟ್ರ್ ಹೇಳಬೇಕು, ಬೇರೆ ಕಾರ್ ಕಂಪೇರ್ ಮಾಡಿದರೆ ತುಂಬ ಪಿಕಪ್ ಇದೆ ಗುರು ಆ ಕಾರಲ್ಲಿ. ಬಟ್ AC of ಇರಬೇಕು. ಮೊನ್ನೆ ಯಾರೋ ಒಬ್ಬ ಇನ್ನೋವಾದವನು ಕಾಂಪಿಟೇಷನ್ಗೆ ಬಿದ್ದುಬಿಟ್ಟವನೆ. ಪಿಕಪ್ ಅಲ್ಲಿ ಯಾವ ಥರ ಬೀಟ್ ಮಾಡ್ಬೇಕು ಬ್ರೋ ಅದು ಇನ್ನೋವಾಗೆ. ಬಟ್ ಆಮೇಲೆ ಮಿಡ್ ರೇಂಜು ಟಾಪ್ ಎಂಡಲ್ಲಿ ಸ್ವಲ್ಪ ಮುಂದೋಯ್ತದು. ಮಳೆಗಾಲದಲ್ಲಿ ರೈಡ್ ಹೋಗ್ಬೇಕು, ಏನು ಸಖತ್ತಾಗಿರುತ್ತೆ ಮಳೆಗಾಲದಲ್ಲಿ. ಎಲ್ಲ ಗ್ರೀನರಿ, ತುಂಬ ಪ್ಯಾಕ್ ಆಗಿರಬೇಕು. ಯಪ್ಪ, ಆ ಫೀಲಿಂಗ್ ಯಾವ ಥರ ಹೇಳ್ಬೇಕು ನಿಮಗೆ. ಓಕೆ, 300 ರುಪೀಸ್ ಪೆಟ್ರೋಲ್ ಹಾಕ್ಸ್ಬಿಟ್ಟು 23 ಕಿಲೋಮೀಟರ್ಸ್ ಹೊಡೆದಿದ್ದೆ ಬೈಕ್ನ. 23 ಕಿಲೋಮೀಟರ್ಸ್ ಹೊಡೆದ್ಬಿಟ್ಟು ಇವಾಗ ಫುಲ್ ಟ್ಯಾಂಕ್ ಮಾಡಿಸಿದ್ವಿ ನಿನ್ನೆ ರಾತ್ರಿ. 1090 ರುಪೀಸ್ದು ಹಿಡೀತು ಪೆಟ್ರೋಲು. ಇವಾಗ ಫುಲ್ ಇದೆ ಪೆಟ್ರೋಲು. ಸುಮಾರು ಕಿಲೋಮೀಟರ್ ಬಂದ್ವಿ ಬ್ರೋ ನಾವು. ವಾವ್, ಏನು ರೋಡ್ ಗುರು, ತುಂಬ ಸಖತ್ತಾಗಿದೆ. ನಮ್ಮಮ್ಮ ಹಿಂದೆ ತಿರುಗಿ ತಿರುಗಿ ನೋಡ್ತಾ ಇದ್ದಾರೆ, ನಮ್ಮ ಮಗ ಎಲ್ಲಿದ್ದಾನೆ ಎಲ್ಲಿದ್ದಾನೆ ಅಂತ. ಬಿಟ್ರೆ ಯಾರು ತಿರುಗಿ ನೋಡ್ತಾ ಇಲ್ಲ. ಇದೇ ಅಲ್ವಾ ಗುರು ಅಮ್ಮ ಅಂದ್ರೆ? ಅಮ್ಮ is love bro. Heart ಮಾಡಕ್ ಹೋದೆ, ಆಲೂಗಡ್ಡೆ ಆಗಿರುತ್ತೆ.